ಕಿಡ್ನಿ ಫೇಲ್ಯೂರ್ ಮುನ್ಸೂಚನೆಗಳು. ಸ್ನೇಹಿತರೆ ನಮಸ್ಕಾರ, ನಾನು ಡಾಕ್ಟರ್ ಕಾಶಿನಾಥ್ ದೀಕ್ಷಿತ್ ಮಾತಾಡೋದು. ಕಿಡ್ನಿ ಫೇಲ್ಯೂರ್ ಅಂದರೆ ಯಾರಿಗೇ ಆದರೂ ಭಾಳ ಹೆದರಿಕೆ ಆಗುತ್ತೆ. ಯಾಕಂದ್ರೆ ಪೂರ್ತಿ ಕಿಡ್ನೀಸ್ ಫೇಲ್ ಆಗಿಬಿಟ್ರೆ ವಾರಕ್ಕೆ 2-3 ಸಲ ಡಯಾಲಿಸಿಸ್ ಮಾಡಿಸ್ಬೇಕಾಗತ್ತೆ, ಅಥವಾ ಬೇರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಬೇಕಾಗತ್ತೆ. ಬಟ್ ಈ ಕಿಡ್ನಿ ಫೇಲ್ಯೂರ್ ಆಗೋ ಮುನ್ಸೂಚನೆಗಳೇನು ಅಂದರೆ, ಅರ್ಲಿ ಸ್ಟೇಜಸಲ್ಲಿ ಕಿಡ್ನಿ ಫೇಲ್ಯೂರ್ ಆಗ್ತಿರ್ಬೇಕಾದ್ರೆ ಅರ್ಲಿ ಸ್ಟೇಜಸಲ್ಲಿ ಏನೇನು ನಮಗೆ ಮುನ್ಸೂಚನೆಗಳು ಬರುತ್ತೆ ನಾನು ತಿಳಿಸಿ ಹೇಳ್ತೀನಿ. ಮೊದಲನೇದಾಗಿ ಕಿಡ್ನಿ ಫೇಲ್ಯೂರ್ ಆಗ್ತಿದ್ದಂಗೆ ಅರ್ಲಿ ಸ್ಟೇಜಸಲ್ಲಿ ಸುಸ್ತಾಗುತ್ತೆ. ಯಾಕಂದರೆ ಈ ಕಿಡ್ನೀಸಲ್ಲಿ ಎರಿಥ್ರೋಪೊಯಿಟಿನ್ ಅಂತ ಒಂದು ಹಾರ್ಮೋನ್ ಸೆಕ್ರೇಟ್ ಆಗುತ್ತೆ. ಅದು ನಮ್ಮ RBCs ಅಂದರೆ ಕೆಂಪು ರಕ್ತ ಕಣಗಳ ಉತ್ಪತ್ತಿಗೆ ಸಹಾಯ ಮಾಡುತ್ತೆ. ಸೊ ಈ ಎರಿಥ್ರೋಪೊಯಿಟಿನ್ ಕಡಿಮೆ ಆದಾಗ ರಕ್ತಹೀನತೆ ಅಥವಾ ಅನಿಮಿಯಾ ಆಗುತ್ತೆ. ಈ ರೀತಿ ರಕ್ತ ಕಡಿಮೆ ಆದಾಗ ಸುಸ್ತಾಗುತ್ತೆ, ಮೊದಲು ನಂಗೆ ನಡೆಯೋಕ್ಕಾಗಲ್ಲ, ಮೊದಲು ನಂಗೆ ಕೆಲಸ ಮಾಡೋಕ್ಕಾಗಲ್ಲ. ಎರಡನೇದಾಗಿ ಮೂತ್ರದಲ್ಲಿ ನೊರೆ ಹೋಗುತ್ತೆ. ಕಿಡ್ನಿ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಮೂತ್ರದಲ್ಲಿ ನೊರೆ ಹೋಗುತ್ತೆ. ಅಂದರೆ ಮೂತ್ರದ ಮೂಲಕ ಪ್ರೋಟೀನ್ಸ್ ಅಥವಾ ಆಲ್ಬ್ಯುಮಿನ್ ಲೀಕ್ ಆಗುತ್ತೆ, ಅದರಿಂದ ಮೂತ್ರದಲ್ಲಿ ನೊರೆ ಹೋಗುತ್ತೆ. ಈ ರೀತಿ ಮೂತ್ರದಲ್ಲಿ ನೊರೆ ಹೋದಾಗ, ಆಲ್ಬ್ಯುಮಿನ್ನು ಲೀಕ್ ಆದಾಗ ನಮ್ಮ ರಕ್ತದಲ್ಲಿನ ಆಲ್ಬ್ಯುಮಿನ್ ಕಡಿಮೆ ಆಗುತ್ತೆ. ಈ ರೀತಿ ಆಲ್ಬುಮಿನ್ ಕಡಿಮೆ ಆದಾಗ ಎರಡು ಕಣ್ಣುಗಳ ಸುತ್ತಲೂ ಊದ್ಕೊಳ್ಳುತ್ತೆ, ಒಂಥರ ಬಾವು ಬಂದಂಗೆ ಆಗುತ್ತೆ. ಅದೇ ರೀತಿ ಪಾದಗಳ ಊತ ಬರುತ್ತೆ, ಆಲ್ಬ್ಯುಮಿನ್ ಕಡಿಮೆ ಆಗೋದ್ರಿಂದ. ಆಮೇಲೆ ಕಿಡ್ನೀಸ್ ಮುಖ್ಯವಾದ ಕೆಲಸ ಏನಂದರೆ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗೋ ಟಾಕ್ಸಿನ್ಸ್ ಅಥವಾ ವಿಷಭರಿತ ವಸ್ತುಗಳನ್ನ ದೇಹದಿಂದ ಹೊರಗೆ ಹಾಕೋದು. ಸೊ ಕಿಡ್ನಿ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಇವನ್ ಇನ್ ಅರ್ಲಿ ಸ್ಟೇಜಸಲ್ಲಿ ಈ ಟಾಕ್ಸಿನ್ಸು ದೇಹದಲ್ಲಿ ಅಕ್ಯುಮುಲೇಟ್ ಆಗುತ್ತೆ, ವಿಷಭರಿತ ವಸ್ತುಗಳು. ಅದರಿಂದ ನಾಲ್ಗೆ ರುಚಿ ಕಡಿಮೆ ಆಗುತ್ತೆ, ಒಂಥರ ಮೆಟಾಲಿಕ್ ಟೇಸ್ಟ್ ಅಂತ ಹೇಳ್ತೀವಿ, ಆ ಥರ ಆಗುತ್ತೆ. ಏನೂ ತಿನ್ನಬೇಕು ಅನಿಸೋದಿಲ್ಲ. ಆಮೇಲೆ ಹಸಿವು ತುಂಬ ಕಡಿಮೆ ಆಗುತ್ತೆ, ಹಸಿವು ತುಂಬ ಕಡಿಮೆ ಆಗುತ್ತೆ. ಅದೇ ರೀತಿ ನಿದ್ದೆ ಕಡಿಮೆ ಆಗುತ್ತೆ. ಕಿಡ್ನಿ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಈ ಟಾಕ್ಸಿನ್ಸ್ ಅಕ್ಯುಮುಲೇಟ್ ಆಗೋದ್ರಿಂದ ನಿದ್ದೆ ತುಂಬ ಕಡಿಮೆ ಆಗುತ್ತೆ. ಆಮೇಲೆ ಕೆಲವರಿಗೆ ರಾತ್ರಿ ಹೊತ್ತು ಮಸಲ್ ಕ್ರಾಂಪ್ಸ್ ಬರುತ್ತೆ. ಯಾಕಂದ್ರೆ ಕಿಡ್ನಿಗಳು ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಅಂತ ಆಗುತ್ತೆ. ಮಾಂಸಖಂಡಗಳು ರಾತ್ರಿ ಸಂಕುಚಿತ ಇದಾಗುತ್ತವೆ, ಕನ್ಸ್ಟ್ರಿಕ್ಟ್ ಆಗುತ್ತವೆ, ಮಸಲ್ ಕ್ರಾಂಪ್ಸ್ ಅಂತ ಹೇಳ್ತೀವಿ ಅಥವಾ ಸ್ನಾಯು ಸೆಳೆತ ಅಂತ ಹೇಳ್ತೀವಿ. ಆಮೇಲೆ ಕಿಡ್ನಿ ಸರಿಯಾಗಿ ಕೆಲಸ ನಿರ್ವಹಿಸದೇ ಇದ್ದರೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ತುಂಬ ಜಾಸ್ತಿ ಇರುತ್ತೆ ಕಿಡ್ನಿ ಫೇಲ್ಯೂರ್ ಆದಾಗ ಅಥವಾ ಈವನ್ ಅರ್ಲಿ ಸ್ಟೇಜಸಲ್ಲೂ ಬ್ಲಡ್ ಪ್ರೆಷರ್ ತುಂಬ ಜಾಸ್ತಿ ಆಗುತ್ತೆ. ಅನ್ಕಂಟ್ರೋಲ್ಡ್ ಹೈ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಯಾವುದೇ ಪೇಷಂಟಿಗೆ ತುಂಬ ಜಾಸ್ತಿ ಹೈ ಬ್ಲಡ್ ಪ್ರೆಷರ್ ಇದ್ದರೆ ಆ ವ್ಯಕ್ತಿಯ ಕಿಡ್ನಿಗಳ ಪರೀಕ್ಷೆ ಮಾಡಿಸ್ತೀವಿ. ಸ್ನೇಹಿತರೆ, ಅರ್ಲಿ ಸಿಂಪ್ಟಮ್ಸ್ ಅಂದರೆ ಮುನ್ಸೂಚನೆಗಳೇನು ಅಂತ ನಾನು ಹೇಳಿದೆ ಕಿಡ್ನಿ ಫೇಲ್ಯೂರ್ ಆಗೋದರಲ್ಲಿ. ಆಮೇಲೆ ಡಯಾಬಿಟಿಸ್ ಇದ್ದವರಲ್ಲಿ, ತುಂಬ ವರ್ಷದ ಡಯಾಬಿಟಿಸ್ ಇದ್ದವರಲ್ಲಿ ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ಬಹಳ ಜಾಸ್ತಿ, ಬಹಳ ಜಾಸ್ತಿ.
ಸ್ನೇಹಿತರೆ, ನಿಮ್ಗೆ ಇವು ಯಾವ್ದಾದ್ರು ಸೂಚನೆಗಳಿದ್ದರೆ ಹೆದರಬೇಡಿ. ಸಿಂಪಲಾಗಿ ಒಂದು ಎರಡು ಟೆಸ್ಟ್ ಮಾಡಿಸಿ. ಒಂದು ರಕ್ತದಲ್ಲಿನ ಕ್ರಿಯಾಟಿನಿನ್ ಟೆಸ್ಟ್ ಮಾಡಿಸಿ, ಆಮೇಲೆ ಮೂತ್ರದಲ್ಲಿ ಆಲ್ಬ್ಯೂಮಿನ್ ಅಥವಾ ಪ್ರೋಟೀನ್ಸ್ ಏನಾದ್ರು ಹೋಗ್ತಾ ಇದೆಯಾ ಅಂತ ಸ್ಯಾಂಪಲ್ ಟೆಸ್ಟ್ ಮಾಡಿಸಿ. ಇವೆರಡು ಟೆಸ್ಟಿಗೂ 100, 200 ಅಥವಾ 300 ರೂಪಾಯಿ ಒಳಗೆ ಆಗುತ್ತೆ. ಮಾಡಿಸಿ, ಅದರಲ್ಲಿ ಏನಾದ್ರು ತೊಂದರೆ ಇದ್ದರೆ ಸೂಕ್ತ ವೈದ್ಯರ ಬಳಿ ತೋರಿಸಿ ಸಲಹೆ ಪಡೀರಿ. ಕಿಡ್ನಿ ಫೇಲ್ಯೂರ್ ಆಗ್ತಾ ಇರೋದು ಅರ್ಲಿ ಸ್ಟೇಜಸಲ್ಲಿ ನಾವು ಕಂಡು ಹಿಡಿದ್ರೆ ಮುಂದೆ ಅದು ಕಿಡ್ನಿ ಫೇಲ್ಯೂರು ಜಾಸ್ತಿ ಆಗ್ದಂಗೆ ತಡೆಗಟ್ಟಬಹುದು. ಬಹಳ ಎಚ್ಚರಿಕೆಯಿಂದ ಇರಿ ಸ್ನೇಹಿತರೆ. ನಮಸ್ಕಾರ.